ಮಹಾರಾಷ್ಟ್ರಕ್ಕೆ ಜೈ ಅಂತ ಹೇಳ್ಬೇಕಾ? ಎಂಥ ಎಂಥ ಮಾನಗೆಟ್ಟ ಜನ, ಮಾನಗೆಟ್ಟ ಜನ ನೀವು. ಶಿವಸೈನ್ಯ, ಶಿವಸೈನ್ಯ ಯಾವ್ದ್ರಿ ಶಿವಸೈನ್ಯ? ಕಿತ್ತೋದು ಶಿವಸೈನ್ಯ, ಕಿತ್ತೋದು ಶಿವಸೈನ್ಯ. ಇವರು ಶಿವನ ಹೆಸರು ಯಾಕೆ ಇಟ್ಕೊಂಡಿದ್ದೀರಿ ನೀವು? ಇನ್ಮೇಲೆ ಶಿವಸೈನ್ಯ ಅಂತ ಇಟ್ಕೋಬೇಡಿ, ಮಹಾರಾಷ್ಟ್ರದ ಗುಂಡಾ ಸೈನ್ಯ ಅಂತ ಇಟ್ಕೊಳ್ಳಿ. ಮಹಾರಾಷ್ಟ್ರದ ಗುಂಡಾ ಸೈನ್ಯ ಅಂತ ಇಟ್ಕೊಳ್ಳಿ. ಯಾಕೆಂದ್ರೆ ನೀವು ಬೆಳಗ್ಗಿಂದ ಸಂಜೆವರೆಗೂ ಗುಂಡಾಗಿರಿ ಮಾಡೇ ಬದುಕ್ತಿತ್ತು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ ಬೇರೆ ಭಾಷಿಕರ ಮೇಲೆ ಗುಂಡಾಗಿರಿ ಮಾಡಿ ಬದುಕ್ತಾ ಇದ್ದೀರಿ. ಅದಕ್ಕಾಗಿ ಶಿವಸೈನ್ಯ ಬೇಡ, ಗುಂಡಾ ಸೈನ್ಯ ಅಂತ ಹೇಳಿ ಇಟ್ಕೊಂಡ್ರೆ ಸರಿ ಅಂತ ಅನ್ಸುತ್ತೆ. ಮತ್ತೆ ನಾನು ಆ ಗುಂಡಾಗಳಿಗೆ ಇಲ್ಲೇ ಉತ್ತರ ಕೊಡಬೇಕು, ಚೆನ್ನಮ್ಮನ ಈ ಪುಣ್ಯ ಭೂಮಿಲೆ ಉತ್ತರ ಕೊಡಬೇಕು ಅಂತ ಬಂದಿದ್ದೀರಿ. ಬಹುಶಃ ಕಿತ್ತೂರಾಣಿ ಚೆನ್ನಮ್ಮನ ಈ ಪುಣ್ಯಭೂಮಿ, ವೀರ ಸಂಗೊಳ್ಳಿ ರಾಯಣ್ಣನ ಜನ್ಮಭೂಮಿ. ಇಲ್ಲಿ ಇವರಿಗೆ ಆ ರಾಯಣ್ಣನ ಇತಿಹಾಸವನ್ನ ಕೇಳಿದ್ರೆ ಇವರು ನಿದ್ದೆಯಲ್ಲಿ ಸತ್ತೋಗ್ಬಿಡ್ತಾರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ರಾಯಣ್ಣನ ಈ ಪುಣ್ಯ ಭೂಮಿಯಲ್ಲಿ ನಿಮ್ಮ ಪುಂಡಾಟಿಕೆಗೆ ಕೊನೆ ಹಾಕ್ಬೇಕು. ನಮ್ಮ ಪೊಲೀಸ್ ಅಧಿಕಾರಿಗಳು ಇಂಥ ಗೂಂಡಾಗಳನ್ನ ಯಾವುದೇ ಬಿಂದಲ್ಲಿ ಅಡಗಿದ್ರು ಹಿಡಿದು ತಗೊಂಬಂದು ಗುಂಡಾ ಕಾಯ್ದೆ ಹಾಕಿ ಅವರು ಜೈಲಿಗೆ ಕಳಿಸ್ರಿ, ಅವ್ರನ್ನ ಜೈಲಿಗೆ ಕಳಿಸ್ರಿ. ಇವತ್ತು ಒಬ್ಬ ಕನ್ನಡಿಗರ ಮೇಲೆ ಆದಂತ ಗುಂಡಾಗಿರಿಯನ್ನ ಸಹಿಸಿಕೊಂಡ್ರೆ ನಾಳೆ ಅವರ ಪುಂಡಾಟಿಕೆ ಜಾಸ್ತಿ ಆಗುತ್ತೆ, ಪುಂಡಾಟಿಕೆ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಬಂಧುಗಳೇ, ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಏನೋ ಮರಾಠಿ ರಾಜಭಾರ ಮಾಡಂಗಿದ್ದಾರೆ. ಮರಾಠಿಗರಿಗೆ ಇನ್ಮೇಲೆ ಕಾಗದ ಪತ್ರಗಳನ್ನ ಮರಾಠಿಲಿ ಕೊಡ್ತೀನಿ ಅಂತ ಹೇಳಿ ನನಗೆ ಗೊತ್ತಾಯ್ತು. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ನಿಮ್ಮ ರಾಜ್ಯ ಯಾವುದು ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ರಾಜ್ಯ ಗೊತ್ತಿದ್ರೆ ಸ್ವಲ್ಪ ಚೆನ್ನಾಗಿ ಮಾತಾಡ್ತಿದ್ದೆ ನಾನು. ಆದ್ರೂ ಹೇಳ್ತೀನಿ, ಈ ಜಿಲ್ಲಾಧಿಕಾರಿ ನೀವು ಅರ್ಥ ಮಾಡ್ಕೋಬೇಕು, ಕರ್ನಾಟಕದ ಆಡಳಿತ ಭಾಷೆ ಕನ್ನಡ, ಈ ನೆಲದ ಭಾಷೆ ಕನ್ನಡ, ಇಲ್ಲಿಯ ಜನರ ಭಾಷೆ ಕನ್ನಡ. ಈ ಭಾರತದೊಳಗಡೆ ಭಾಷೆಯ ರಾಜ್ಯಗಳನ್ನ ಮಾಡಿದ್ದು ಭಾಷೆಯ ಆಧಾರದ ಮೇಲೆ, ಪ್ರಾಂತ್ಯಗಳ ಆಗಿದ್ದು ಭಾಷೆಯ ಆಧಾರದ ಮೇಲೆ. ಕರ್ನಾಟಕದಲ್ಲಿ ಕನ್ನಡ, ಕನ್ನಡಿಗರು ಅನ್ನೋ ಕಾರಣಕ್ಕೆ ಇಲ್ಲಿ ಆಡಳಿತ ಭಾಷೆ, ಜನರ ಭಾಷೆ ಕನ್ನಡ ಆಯ್ತು. ಇವತ್ತು ಮಹಾರಾಷ್ಟ್ರದಲ್ಲಿ ಮರಾಠಿಗಳು ಹಾಗೆ ಮರಾಠಿ ಭಾಷೆಗಾಗಿ ಹೋರಾಟ ಮಾಡ್ತಾರಲ್ಲ, ಹಾಗೆ ಕನ್ನಡದ ನೆಲದಲ್ಲಿ ಜಿಲ್ಲಾಧಿಕಾರಿಗಳು ಅರ್ಥ ಮಾಡ್ಕೋಬೇಕು.
ನೀವು ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು, ಕನ್ನಡದಲ್ಲೇ ಜಿಲ್ಲಾಡಳಿತ ನಡಿಬೇಕು. ಅದು ಬಿಟ್ಟು ಮರಾಠಿ ಪ್ರೇಮ ವ್ಯಕ್ತಪಡಿಸಿರೆ, ಮರಾಠಿ ಪರವಾಗಿ ಧ್ವನಿ ಎತ್ತಿರೆ, ಮರಾಠಿಲಿ ಕಾಗದ ಪತ್ರ ಕೊಟ್ರೆ ಜಿಲ್ಲಾಧಿಕಾರಿಗಳೇ, ನೀವು ಕರ್ನಾಟಕಕ್ಕೆ ಬೇಡ, ಕನ್ನಡದ ನಾಡಿಗೆ ಬೇಡ. ಬೆಳಗಾವಿಗೆ ಬೇಡ. ನೀವು ನಿಮಗಿಷ್ಟ ಬಂದಂತ ರಾಜ್ಯಕ್ಕೆ ವರ್ಗಾವಣೆ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗೆ ಭಾರಿ ಖುಷಿ ಆಗುತ್ತೆ. ಅದು ಬಿಟ್ಟು ನಮ್ಮ ರಾಜ್ಯದ ಆಡಳಿತ ಭಾಷೆ ಅದು ಕನ್ನಡ. ಕನ್ನಡದಲ್ಲೇ ಇಲ್ಲಿ ಜಿಲ್ಲಾಡಳಿತ ಯಾವುದೇ ಅಧಿಕಾರವನ್ನು ಮಾಡಬೇಕು ಹೊರತು ಮರಾಠಿ ಪ್ರೇಮವನ್ನು ವ್ಯಕ್ತಪಡಿಸಬೇಡಿ. ಮರಾಠಿ ಅಭಿಮಾನ ಇದ್ರೆ ಬೇಕಾದ್ರೆ ನೀವು ಮಹಾರಾಷ್ಟ್ರಕ್ಕೆ ಹೋಗ್ಬಿಡಿ, ಈ ನೆಲದಲ್ಲಿ ಮರಾಠಿ ಪ್ರೇಮ ಬೇಡ ಅಂತ ಹೇಳ್ತಾ, ಹಾಗೆ ನಮ್ಮ ಈ ಜಿಲ್ಲೆಯ ಜನಪ್ರತಿನಿಧಿಗಳು, ರಾಜಕಾರಣಿಗಳು ಅವರ ಮನೆ ಭಾಷೆ ಕನ್ನಡ, ಆದರೆ ಅವರು ವ್ಯಕ್ತಪಡಿಸೋದು, ಪ್ರೀತಿ ತೋರಿಸೋದು, ರಾತ್ರಿ ಒಳ ಒಪ್ಪಂದಗಳನ್ನ ಮಾಡಿಕೊಳ್ಳೋದು ಅದು ಮರಾಠಿಗರ ಜೊತೆಯಲ್ಲಿ, MES ಜೊತೆಯಲ್ಲಿ, ಮರಾಠಿಗರ ವೋಟ್ ಬ್ಯಾಂಕಿಗೋಸ್ಕರ, ಮರಾಠಿಗರ ವೋಟ್ ಬ್ಯಾಂಕಿಗೋಸ್ಕರ ನಿಮ್ಮ ಕಳ್ಳ ಒಪ್ಪಂದಗಳನ್ನ ಬಿಟ್ಟು ಇನ್ಮೇಲಾದ್ರೂ ಕನ್ನಡಿಗರು ಅಂತ ಸ್ವಾಭಿಮಾನದಿಂದ ಬದುಕಿರೆ ಭಾರಿ ಚೆನ್ನಾಗಿರುತ್ತೆ. ಆ ಶಕ್ತಿ ಸೌಧ, ಕನ್ನಡದ ಶಕ್ತಿ ಸೌಧ, ವಿಧಾನಸೌಧ, ಆ ಮೆಟ್ಲು ಹತ್ತಿ ಬರುವಾಗ ನಿಮಗೆ ಸ್ವಾಭಿಮಾನ ಇದ್ರೆ ಬೆಳಗಾವಿ ಕನ್ನಡಿಗರಿಗೆ ಮೋಸ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡಿ ಆ ವಿಧಾನಸೌಧಕ್ಕೆ ಬನ್ನಿ. ಇಲ್ಲದೆ ಹೋದ್ರೆ ಬರಬೇಡಿ, ವಿಧಾನಸೌಧಕ್ಕೆ ಬರಬೇಡಿ. ನಿಮಗೆ ಯಾವ ನೈತಿಕತೆ ಇಲ್ಲ ವಿಧಾನಸೌಧಕ್ಕೆ ಬರಕ್ಕೆ. ಕರ್ನಾಟಕದ ಸರ್ಕಾರದ ಮಂತ್ರಿಗಳಾಗಕ್ಕೆ ನಿಮಗೆ ನೈತಿಕತೆ ಬೇಕು ಅನ್ನೋದಾದ್ರೆ ಕನ್ನಡ ಪ್ರೀತಿ ಮಾಡಿ, ಕನ್ನಡಿಗರನ್ನ ಪ್ರೀತಿ ಮಾಡಿ, ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿ, ಕನ್ನಡಿಗರ ಹಿತವನ್ನ ಕಾಪಾಡಿ, ಬೆಳಗಾವಿ ಹಿತವನ್ನ ಕಾಪಾಡಿ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಳಗಾವಿಯ ಕನ್ನಡಿಗರಿಗೆ ಕರ್ನಾಟಕದ ಕನ್ನಡಿಗರು, ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಮ ಜೊತೆಯಲ್ಲಿ ಯಾವತ್ತಿಗೂ ಇರುತ್ತೆ, ಯಾವ ಕಾಲಕ್ಕೂ ಇರುತ್ತೆ. ನೀವು ಈ ಗೂಂಡಾಗಳಿಗೆ ಅಂಜಬೇಡಿ, ಈ ಗೂಂಡಾಗಳಿಗೆ ಹೆದರಬೇಡಿ. ಈ ಗೂಂಡಾಗಳನ್ನ ಸದೆಬಡಿಯೋದು ಹೇಗೆ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಒಂದು ಕಾಲಕ್ಕೆ ಬೆಂಗಳೂರಲ್ಲಿದ್ದಂತ ಗೂಂಡಾಗಳು ಇವತ್ತು ಬೆಂಗಳೂರು ತಣ್ಣಗಿದೆ ಅಂದ್ರೆ ಅದು ಕನ್ನಡಿಗರ ತಾಕತ್ತು, ಕನ್ನಡಿಗರ ತಾಕತ್ತು. ಅದಕ್ಕಾಗಿ ಬೆಳಗಾವಿನಂತ ಪುಂಡಾಟಿಕೆ.
ಬಿಟ್ಟು ನ್ಯಾಯ ಬದುಕ್ರಿ, ನ್ಯಾಯ ಬದುಕ್ರಿ. ಈ ನೆಲದ ಭಾಷೆ ಕಲೀರಿ, ಈ ನೆಲ ಪ್ರೀತಿಸಿ. ನಿಮಗೆ ಸತ್ರೆ ಇದೇ ಕರ್ನಾಟಕದಲ್ಲಿ ಹೂಳೋದು, ಮಹಾರಾಷ್ಟ್ರ ಅಲ್ಲ. ಹಾಗಾಗಿ ಕನ್ನಡದ ಪ್ರೀತಿ, ಕರ್ನಾಟಕದ ಪ್ರೀತಿ, ಕನ್ನಡಿಗರ ಪ್ರೀತಿ ಗಳಿಸೋ ಕೆಲಸ ಮಾಡಬೇಕು ಹೊರತು ಇಲ್ಲಿ ಮಳೆ ಬಿದ್ರೆ ಮಹಾರಾಷ್ಟ್ರದಲ್ಲಿ ಛತ್ರಿ ಹಿಡಿಯೋ ಕೆಲಸವನ್ನ ಬಿಟ್ಬಿಡಿ, ಬಿಟ್ಬಿಡಿ. ಇವತ್ತು ನೋಡಿ, ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಈ ನಾಡಿನ ಮಹಾನ್ ಸಾಹಿತಿಗಳು, ಕನ್ನಡಕ್ಕೆ ಜ್ಞಾನಪೀಠವನ್ನ ತಂದುಕೊಟ್ಟಂತ ಬೇಂದ್ರೆ ಅವರು ಕನ್ನಡ ಪ್ರೀತಿ ಮಾಡಿದ್ರು, ಕನ್ನಡವನ್ನ ಪ್ರೀತಿ ಮಾಡಿದ್ರು, ಕನ್ನಡ ಗೌರವಿಸಿರು, ಕನ್ನಡದಲ್ಲಿ ದೊಡ್ಡ ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು. ಇವತ್ತು ಕನ್ನಡಿಗರು ಬೇಂದ್ರೆಯನ್ನ ಮನೆ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಅಂತ ಒಳ್ಳೆ ಕನ್ನಡಿಗರು, ಒಳ್ಳೆ ಕನ್ನಡಿಗರು ನೀರು ಕೇಳಿದ್ರೆ ಪಾನಕ ಕೊಡುವಂತ ಕನ್ನಡಿಗರ ಆ ಅಭಿಮಾನ ಅಂತ ಕಳಕಳಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕನ್ನಡಿಗರ ಜೊತೆಯಲ್ಲಿ ನಿಮ್ಮ ಸಂಘರ್ಷ ಅಲ್ಲ ಇದು. ಕನ್ನಡಿಗರು ಎದುರಲ್ಲ, ಅಂಜಲ್ಲ, ಅಳಕಲ್ಲ. ಯಾವುದೋ ಕಾಲದಲ್ಲಿ ನಿಮ್ಮ ಪುಂಡಾಟಿಕೆ ಗುಂಡಾಗಿರಿ ಯಾವುದೋ ಕಾಲದಲ್ಲಿ ಮಾಡಿದ್ರು ಅಂತ ಹೇಳಿ ಈಗ ಮಾಡಕ್ ಬಂದ್ರೆ ಇಲ್ಲಿ ನಡೆಯಲ್ಲ, ಈಗ ನಡೆಯಲ್ಲ. ಕರವೆಯ ಕೆಚ್ಚೆದೆಯ ಕಲಿಗಳು, ಈ ನೆಲದ ಹುಲಿಗಳು ನಿಮ್ಮ ಜೀವ ಸಮೇತ ತಿಂದಾಕ್ಬಿಡ್ತಾರೆ. ಹುಷಾರ್, ಹುಷಾರಾಗಿರಿ ಅನ್ನೋ ಮಾತನ್ನ ಹೇಳುತ್ತಾ ಇವತ್ತು ನಾನು ಬಂದಿದ್ದು ಆ ಯಾವ ಬಾಳಕುಂದ್ರೆಯಲ್ಲಿ ಯಾವ ಗೂಂಡಾಗಳು ಆ ಕನ್ನಡದ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರಲ್ಲ, ಆ ಬಾಳಕುಂದ್ರೆಗೆ ಹೋಗ್ಬೇಕು ಅಂತಲೇ ನಾನಿಲ್ಲಿ ಬಂದಿದ್ದು. ಅಲ್ಲೇ ಹೋಗಿ ಉತ್ತರ ಕೊಡಬೇಕು ಆ ಗೂಂಡಾಗಳಿಗೆ ಅಂತ ಹೇಳಿ ನಾನಿವತ್ತು ಬೆಳಗಾವಿಗೆ ಬಂದಂತದ್ದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನೀವು ಇಲ್ಲಿಯ ಎಲ್ಲ ಕನ್ನಡದ ಬಂಧುಗಳು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನೋಡಿ, ಆ ಕಂಡಕ್ಟರ್ನ ನೋಡ್ಲಿಕ್ಕೆ ಅಂತ ಆಸ್ಪತ್ರೆಗೆ ಅವನ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅವನು ಕಣ್ಣೀರು ಹಾಕೊಂಡು ಹೇಳ್ತಾ ಇದ್ದ. ಆ ಕಣ್ಣೀರು ಇವತ್ತು ಒಬ್ಬ ಕನ್ನಡಿಗನ ಕಣ್ಣೀರು ನಾಳೆ ನಿಮ್ಮ ನಿಮ್ಮ.